ನಿಮ್ಮ ಅಷ್ಟು ವರ್ಷ ಆಳ್ವಿಕೆ ಒಳಗ ನೀವು ಪ್ರತೀಕಾರ ಹೆಂಗ ತೀರಿಸ್ಕೊಂಡ್ರಿ? ಕಾಂಗ್ರೆಸ್ ಅವ್ರು ಬಾಯ್ ಐತತ್ ಊರೆಲ್ಲಾ ಮಾತಾಡ್ತಾರಪ್ಪ. ಇಂದಿರಾ ಗಾಂಧಿ ದುರ್ಗಿ ಸಿಂಹಿಣಿ ನಿಮ್ಮ ಆಡಳಿತದಾಗ ಯಾಕೆ ನೆನಪಾಗ್ಲಿಲ್ಲ? ಪಾಕಿಸ್ತಾನದ ಮೇಲೆ ಒಂದರೆ ಒಂದು ಪ್ರತೀಕಾರ ತೀರಿಸ್ಕೊಂಡಿವು ಕಾಂಗ್ರೆಸ್ ಅವರು ಭಾರತದ ಮೇಲೆ ಆಗಿದ ದಾಳಿಗೆ ಅನ್ನಕ ಒಂದು ಉದಾಹರಣೆ ಕೊಡ್ರಿ. ಸಾಲು ಸಾಲು ಬಾಂಬ್ ಬ್ಲಾಸ್ಟ್ ಆಗಿದ್ದು ನಿಮ್ಮ ಆಡಳಿತದಾಗ. ಎಲ್ಲೈತಿ ಪ್ರತೀಕಾರ? ಶೇಡು ಕಿಚ್ಚು. ಯುದ್ಧ ಮಾಡಿದ್ರ ಶಾಂತಿ ಬೇಕು, ಶಾಂತಿ ಮಾತಾಡಿದ್ರ ಇಂದಿರಾ ಗಾಂಧಿ ಹಂಗ ಯಾರೂ ಆಗಂಗಿಲ್ಲ. ಇಷ್ಟೆಲ್ಲಾ ಗೊತ್ತಾದ್ಮೇಲೆ ನಿಮ್ಮ ಡಬಲ್ ಸ್ಟ್ಯಾಂಡರ್ಡ್ ಮನಸ್ಥಿತಿ ಬದಲಾಗಂಗಿಲ್ಲ ಬಿಡ್ರಿ. ನಿಮ್ದ ಕಾಂಗ್ರೆಸ್ ಆಡಳಿತ ಪೂರ್ವ ಪಾಕಿಸ್ತಾನಕ್ಕ ಅನ್ಯಾಯ ಮಾಡತ್ತಿದ್ರು ಪಾಕಿಸ್ತಾನದವರು, ಅದ್ರಿಂದಾಗಿನ ಜಗಳ ಬಗೆಹರಿಸಿದ್ರು. ಪೂರ್ವ ಪಾಕಿಸ್ತಾನದಾಗಿದ್ದ ಮುಸಲ್ಮಾನರಿಗೆ ಕಷ್ಟ ಆಗಿತ್ತು, ಅದಕ್ಕಾಗಿನ ಬಾಂಗ್ಲಾದೇಶ್ ಒಡೆದು ಕೊಟ್ರು, ಯುದ್ಧ ಗೆದ್ರು, ಹೆಮ್ಮೆ ತಂದ್ರು. ರೋಚಕ ಕತೆ ಸಿಂಹಿಣಿ ಒಪ್ಕೊಳ್ಳೋ ಮಾತ. ಆದ್ರ ಅದ್ರ ನೆಕ್ಸ್ಟ್ ರೀ ಯಾವಾಗಂದ್ರ ನಿಮ್ದು ಯು ಪಿ ಎ ಸರ್ಕಾರ ಇತ್ತು ನೋಡ್ರಿ, ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿಮೂರ ತನಕ. ಆ ಸಂದರ್ಭದಾಗ ಒಂದು ದಾಳಿನ ಆಗ್ಲಿಲ್ಲೇನ್ರಿ? ಒಂದು ಅಟ್ಯಾಕ್ ಆಗ್ಲಿಲ್ಲೇನ್ರಿ? ಒಂದು ಬಾಂಬ್ ಬ್ಲಾಸ್ಟ್ ಆಗ್ಲಿಲ್ಲೇನ್ರಿ? ಏನೂ ಆಗ್ಲೇ ಇಲ್ಲೇನ್ರಿ? ಮೇ ಬಿ ನಿಮ್ಮ ಪ್ರಕಾರ ಆಗಿಲ್ಲ, ಬಟ್ ರಿಯಾಲಿಟಿ ನಾ ಹೇಳ್ತೇನೆ ಕೇಳ್ರಿ. ಎರಡ್ ಸಾವಿರದ ಐದರಾಗ ದಿಲ್ಲಿ ಒಳಗ ನಿಮ್ದ ಸರ್ಕಾರ ಇದ್ದಾಗ ಸೀರಿಯಲ್ ಬಾಂಬ್ ಬ್ಲಾಸ್ಟ್ ಆಯ್ತು ದೆಲ್ಯಾಗ, ಎಪ್ಪತ್ತು ಮಂದಿ ನಾಗರಿಕರು ಸತ್ರು. ಇನ್ನ ಎರಡ್ ಸಾವಿರದ ಆರರಾಗ ವಾರಣಾಸಿ ಬಾಂಬ್ ಬ್ಲಾಸ್ಟ್ ಆಯ್ತು, ಅದ್ರಾಗ ಇಪ್ಪತ್ತೆಂಟು ಮಂದಿ ಸತ್ರು ನಾಗರಿಕರು. ಅವಾಗ ಯಾಕೆ ನಿಮಗ ಇಂದಿರಾ ಗಾಂಧಿ ಅವರ ತೇರಿ ನೆನಪಾಗ್ಲಿಲ್ಲ, ಅವರ ಸಿಂಹಿಣಿ ಅನ್ನೋದು ನೆನಪಾಗ್ಲಿಲ್ಲ? ಯಾಕೆ ನೆನಪಾಗ್ಲಿಲ್ಲ? ಆ ನಿಮ್ಮ ಭಾರತದ ದುರ್ಗಿ ನಿಮಗ್ ಯಾಕೆ ನೆನಪಾಗ್ಲಿಲ್ಲ? ಇನ್ನ ಎರಡ್ ಸಾವಿರದ ಆರರಾಗ ಮುಂಬೈ ಟ್ರೈನ್ ಬ್ಲಾಸ್ಟ್ ಆಯ್ತು, ಎರಡ್ ನೂರ ಒಂಬತ್ತು ಮಂದಿ ಸತ್ರು. ಇನ್ನ ಅದ ವರ್ಷದಾಗ ಎರಡ್ ಸಾವಿರದ ಆರರಾಗ ಮಾಲೆಗಾಂವ್ ಅಟ್ಯಾಕ್ ಆತು, ಅದ್ರಾಗೂ ನಲ್ವತ್ ಮಂದಿ ಸತ್ರು. ನಿಮಗ್ ಅವಾಗ ಯಾಕೆ ನೆನಪಾಗ್ಲಿಲ್ಲ ನಿಮ್ಮ ಸಿಂಹಿಣಿ ಇಂದಿರಾ ಗಾಂಧಿ ಅವರು? ಕೆಚ್ಚದೆ ಹೋರಾಟಗಾತಿ ಆ ಸಂದರ್ಭದಾಗ ನಿಮ್ಗ್ ನೆನಪಾಗ್ಬೇಕಾಗಿತ್ತಲ್ಲ, ಯಾಕೆ ನೆನಪಾಗ್ಲಿಲ್ಲ? ಎರಡ್ ಸಾವಿರದ ಏಳರಾಗ ಸಂಜೋತಾ ಎಕ್ಸ್ಪ್ರೆಸ್ ಅಟ್ಯಾಕ್ ಆತು, ಎಪ್ಪತ್ತು ಮಂದಿ ಸತ್ರು. ಇನ್ನ ಎರಡ್ ಸಾವಿರದ ಏಳರಾಗ ಜೈಪುರ್ ಅಟ್ಯಾಕ್ ಆತು, ಅದ್ರಾಗ ಎಪ್ಪತ್ತೊಂದು ಮಂದಿ ಸತ್ರು. ಅವಾಗ ನಿಮಗ ಇಂದಿರಾ ಗಾಂಧಿ ಅವರ ವೀರಾವೇಶ ನೆನಪಾಗ್ಲಿಲ್ಲ, ದುರ್ಗಿ ಅವತಾರ ನೆನಪಾಗ್ಲಿಲ್ಲ, ಮಹಾ ಹೋರಾಟಗಾತಿ ಕೆಚ್ಚೆದೆಯ ನಾರಿ ಇಂದಿರಾ ಗಾಂಧಿ ಅವ್ರು ನಿಮಗ್ ನೆನಪ ಆಗ್ಲಿಲ್ಲ, ಪ್ರತೀಕಾರ ತೀರಿಸ್ಕೊಳ್ಳೇ ಇಲ್ಲ. ಎರಡ್ ಸಾವಿರದ ಎಂಟರಾಗ ಅಹಮದಾಬಾದ್ ಅಟ್ಯಾಕ್ ಆತು, ಐವತ್ತಾರು ಮಂದಿ ನಾಗರಿಕರು ಸತ್ತು ಹೋದ್ರು. ಎರಡ್ ಸಾವಿರದ ಎಂಟರಾಗ ಮತ್ತೆ ಡೆಲ್ಲಿ ಒಳಗ ಅಟ್ಯಾಕ್ ಆತು, ಬಾಂಬ್ ಬ್ಲಾಸ್ಟ್ ಆಯ್ತು, ಮೂವತ್ತಾರು ಮಂದಿ ಸತ್ರು. ಅವಾಗೂ ನಿಮಗೆ ಯಾರಿಗೂ ಶ್ರೀಮತಿ ಇಂದಿರಾ ಗಾಂಧಿ ಅವರು ನೆನಪಾಗ್ಲಿಲ್ಲ. ವೀರಾವೇಶದಿಂದ ಸೈನ್ಯವನ್ನ ನುಗ್ಗಿಸಿ ಬಾಂಗ್ಲಾದೇಶ ಕೊಟ್ಟ ಇಂದಿರಾ ಗಾಂಧಿಯವರು ಅವತ್ತು ನೆನಪಾಗ್ಲಿಲ್ಲ. ಅದ್ ಯಾಕೆ ನೆನಪಾಗ್ಲಿಲ್ಲ ಅಂತ ಗೊತ್ತಿಲ್ಲ. ಎರಡ್ ಸಾವಿರದ ಎಂಟರಾಗ ಮುಂಬೈ ಅಟ್ಯಾಕ್ ಆತು, ನೂರ ಎಪ್ಪತ್ತ ಒಂದು ಮಂದಿ ಸತ್ರು. ಎರಡ್ ಸಾವಿರದ ಹತ್ತರಾಗ ಪುಣೆ ಅಟ್ಯಾಕ್ ಆತು, ಪುಣೆ ಒಳಗ ಬಾಂಬ್ ಬ್ಲಾಸ್ಟ್ ಆಯ್ತು, ಹದಿನೇಳು ಮಂದಿ ಸತ್ರು. ಅವಾಗೂ ಈ ಕಾಂಗ್ರೆಸ್ ಅವ್ರಿಗೆ ಇಂದಿರಾ ಗಾಂಧಿ ಅವರು ನೆನಪಾಗ್ಲಿಲ್ಲ, ಅವರ ಧೈರ್ಯ ಶೌರ್ಯ ಏನೂ ನೆನಪಾಗ್ಲಿಲ್ಲ. ಇನ್ನ ಎರಡ್ ಸಾವಿರದ ಹನ್ನೊಂದರಾಗ ಮುಂಬೈ ಬ್ಲಾಸ್ಟ್ ಆಯ್ತು, ಸರಣಿ ಬಾಂಬ್ ದಾಳಿ ಆಯ್ತು, ತಾಜ್ ಹೋಟೆಲ್ನು ಬ್ಲಾಸ್ಟ್ ಆಗಿದ್ ಇದ ಸಂದರ್ಭದಾಗ ಇಪ್ಪತ್ತಾರು ಮಂದಿ ಸತ್ರು, ಏಳ್ನೂರಕ್ಕೂ ಹೆಚ್ಚು ಮಂದಿ ಗಾಯಾಳುಗಳಾದ್ರು. ನಮ್ಮ ವೀರ ಯೋಧರು ಎಷ್ಟು ಮಂದಿ ತಮ್ಮ ಪ್ರಾಣನ ಬಲಿದಾನ ಮಾಡಿದ್ರು. ಅವಾಗ ನಿಮಗ ಇಂದಿರಾ ಗಾಂಧಿ ಅವರು ಯಾಕೆ ನೆನಪಾಗ್ಲಿಲ್ಲ? ಯಾಕೆ ನೆನಪಾಗ್ಲಿಲ್ಲ ಅಂದ್ರ ನಿಮ್ಮ ಸರ್ಕಾರ ಇತ್ತು, ನಿಮ್ಮ ಸರ್ಕಾರದವ್ರಿಗಿನ ಇಂದಿರಾ ಗಾಂಧಿ ನೆನಪಿರ್ಲಿಲ್ಲ, ನಿಮಗೆಲ್ಲ ಎಲ್ಲಿ ನೆನಪಾಗ್ಬೇಕು? ಮತ್ತೆ ಎರಡ್ ಸಾವಿರದ ಹನ್ನೊಂದರಾಗ ಡೆಲ್ಲಿ ಬ್ಲಾಸ್ಟ್ ಆಗಿ ಹನ್ನೊಂದು ಮಂದಿ ಸಾಯ್ತಾರ. ಎರಡ್ ಸಾವಿರದ ಹದಿಮೂರರ ಹೈದರಾಬಾದ್ ಅಟ್ಯಾಕ್ನಾಗ ಹದಿನೆಂಟು ಮಂದಿ ಸಾಯ್ತಾರ. ಅವಾಗ ಯಾವಾಗೂ ನೆನಪಾಗದೆ ಇರೋ ಹೆಣ್ಣು ಹುಲಿ ಸಿಂಹಿಣಿ ದುರ್ಗಿ ಇಂದಿರಾ ಗಾಂಧಿ ಅವರು ಈಗ ನೆನಪಾಕತ್ತಾರ. ಈಗ ಈಗ ಅದ್ ಯಾಕೆ ನೆನಪಾಕತ್ತಾರೋ ಗೊತ್ತಿಲ್ಲ. ಈಗ ಯುದ್ಧ ವಿರಾಮ ಹೇಳಿದ ತಕ್ಷಣ ಸಿಡಿದೆದ್ದು ಇಂದಿರಾ ಗಾಂಧಿ ಹಂಗ ಯಾರೂ ಆಗಂಗಿಲ್ಲ. ವಜ್ರ ಬಂಗಾರ ಬೆಳ್ಳಿ ನಮ್ಮ ದೇಶಕ್ಕೆ ಸಿಕ್ಕ ಉಕ್ಕಿನ ವಜ್ರ ಅದು ಇದು ಏನ್ ನಿಮ್ಮ ಕವಿ ಹೊರಗ್ ಬರಾಕತ್ತಾನ, ಬಾಯಾಗಿನ ಕವಿ ಕೈಯಾಗ ಬಂದು ಟ್ವೀಟ್ ಮಾಡ್ಸಕತ್ತಾನ, ಹೌದಿಲ್ರಿ? ಆದ್ರ ನಿಮಗೆಲ್ಲರಿಗೂ ಗೊತ್ತಿದ್ದು ಮರ್ತಿರೋ ವಿಷಯ ಇನ್ನೊಂದೈತ್ರಿ. ಅದೇನಪ್ಪಾ ಅಂದ್ರ ಬಿಜೆಪಿ ಗೌರ್ಮೆಂಟ್, ನಿಮ್ಮ ಪ್ರಕಾರ ಮೋದಿ ಅವ್ರ ಗೌರ್ಮೆಂಟ್ ಬಂದ ಮ್ಯಾಲ ಎಲ್ಲೆಲ್ಲ ಅಟ್ಯಾಕ್ ಆತು, ಅದಕ್ಕೆ ಪ್ರತೀಕಾರ ಹೆಂಗ ತೀರಿಸ್ಕೊಂಡ್ರು ಅನ್ನೋದು. ನಿಮ್ ಇಷ್ಟು ವರ್ಷದ ಎಲ್ಲ ಲಿಸ್ಟ್ ಒಳಗ್ ಒಂದು ಸಲ ನೀವು ಪ್ರತೀಕಾರ ತೀರಿಸ್ಕೊಂಡಿಲ್ಲ. ಅದ ಒಂದು ಇಂದಿರಾ ಗಾಂಧಿ ಅವ್ರು ತೀರಿಸ್ಕೊಂಡಿದ್ದನ್ನ ನೀವು ಇಟ್ಕೊಂಡಿರ, ಅದು ನಮ್ಮ ಮೇಲೆ ಯುದ್ಧ ಆಗಿರ್ಲಿಲ್ಲ. ಮತ್ತ ಬಿಡ್ರಿ, ಅದೆಲ್ಲ ಬಾಳ ಉದ್ದ ಹೋಕೈತಿ ಮಾತಾಡ್ಕೋತ ಹೋದ್ರ. ಈಗ ಮೋದಿ ಅವ್ರ ಗೌರ್ಮೆಂಟ್ ಬಂದ ಮೇಲೆ ಏನೇನ್ ಭಯೋತ್ಪಾದಕ ದಾಳಿ ಆತು, ಅದಕ್ಕೆ ಪ್ರತೀಕಾರ ಹೆಂಗ ತೀರಿಸ್ಕೊಂಡ್ರು ಅಂತ ಹೇಳ್ತೇನೆ. ಎರಡ್ ಸಾವಿರದ ಹದಿನಾರರಾಗ ಉರಿ ಅಟ್ಯಾಕ್ ಆತು, ನೆನ್ಪೈತೇನ್ರಿ? ಅದನ್ನ ನೀವು ಮರೆಯಂಗಿಲ್ಲ ಬಿಡ್ರಿ. ಅದರ ಪ್ರತೀಕಾರವಾಗಿ ಸರ್ಜಿಕಲ್ ಸ್ಟ್ರೈಕ್ ಆತು. ಎಷ್ಟ್ ಭಾರಿ ಆತಲ್ರಿ, ನಿಮಗ್ ಗೊತ್ತಿಲ್ಲ ಅಂದ್ರೆ ಪಿಕ್ಚರ್ ಬಂದೈತೆ ಹೋಗಿ ನೋಡ್ರಿ. ಎರಡ್ ಸಾವಿರದ ಹತ್ತೊಂಬತ್ತರಾಗ ಪುಲ್ವಾಮಾ ಅಟ್ಯಾಕ್ ಮಾಡಿದ್ರು, ಆವಾಗ ಏರ್ ಸ್ಟ್ರೈಕ್ ಮಾಡಿ ಪ್ರತೀಕಾರ ತೀರಿಸ್ಕೊಂಡ್ರು. ಅದು ನಿಮಗ್ ಗೊತ್ತಿಲ್ಲ ಅಂದ್ರೆ ಬಹಳಷ್ಟು ವೆಬ್ ಸೀರೀಸ್ ಬಂದಾವ್, ದಯವಿಟ್ಟು ನೋಡ್ರಿ. ಈಗ ಎರಡ್ ಸಾವಿರದ ಇಪ್ಪತ್ತೈದರಾಗ ಪೆಹಲ್ಗಾಮ್ ಅಟ್ಯಾಕ್ ಮಾಡಿದ್ರು. ಆ ಅಟ್ಯಾಕ್ ಬದಲಾ ತಗೊಳಕ operationsindoor ಮಾಡಾಕತ್ತಾರ. ಹೌದೇನೋ ಕದನ ವಿರಾಮ ಘೋಷಣೆ ಮಾಡೋನು ಅಂತ ಅಂದಿದ್ರು. ಆದ್ರ ಪಾಕಿಸ್ತಾನದ ಬುದ್ಧಿ ಒಂದಿಟ್ಟು ನಿಮಗ್ ಹೋಲ್ತೈತಿ, ಬಾಲ ಬಿಚ್ಚಿ ಬಿಡ್ತದ, ಮತ್ತ ಮುದುರ್ಕೊಂಡ್ ಸುಮ್ ಕುಂದಿರ್ಲಿಲ್ಲ. ಅದಕ್ಕೆ operationsindoor ಈಗೂ ಚಾಲ್ತಿ ಒಳಗ ಐತಿ ಅಂತ ಹೇಳಾರ. ಅದಿನ್ನೂ ತೀರಿಲ್ಲ. ಆದ್ರ ಪ್ರತೀಕಾರ ಒಂದ್ ಮಟ್ಟಿಗೆ ತಣ್ಣಗಾಗೈತಿ, ಒಳಗ ಹೊಕ್ಕ ಹೊಡ್ದಾರ, ಇನ್ನ ಹೊಡ್ಯಾಕು ಹತ್ಯಾರ. ಅವ್ರಿಗೆ ಗಡ ಗಡ ನಡಗ್ಬೇಕ ಆ ರೀತಿ ಮಾಡಕತ್ತಾರ. ಸಿಂಧು ಒಪ್ಪಂದ ರದ್ದು ಮಾಡ್ಯಾರ, ನೀರಿಗೂ ಹಾಹಾಕಾರ ಕೇಳಂಗ ಮಾಡ್ಯಾರ, ಎಲ್ಲಾ ಸುತ್ತಿರುವ ವೈರೇ ಪಡೆಗಳಿಗೆ ದಾರಿ ಮಾಡಿಕೊಟ್ಟಾರ.
ಇದಕ್ಕಿನ್ನ ಇನ್ನ ಇನ್ನೇನ್ ಬೇಕು ನಿಮಗ? ಇಷ್ಟೆಲ್ಲಾ ಹಿಂದಿನ ಘಟನೆಗಳು ಕೇಳಿಸ್ಕೊಂಡ್ರೆ ನೋಡ್ರಿ, ಎರಡ್ ಸಾವಿರದ ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಇಲ್ಲಿ ತನಕನೂ ನೀವು ಒಂದ್ ಸಲ ಇಂದಿರಾ ಗಾಂಧಿ ಅವ್ರು ನೆನೆಸ್ಕೊಳ್ಳಿಲ್ಲ. ಅಲ್ಲ, ಈ ಇಷ್ಟೆಲ್ಲಾ ಲಿಸ್ಟ್ ಒಳಗ ಬರೀ ಅಟ್ಯಾಕ್ ಆಗ್ಯಾವಲ್ಲಪ್ಪ. ಉದ್ಧಾರ ಮಾಡ್ಯಾರೋ ಇಲ್ಲೋ ಗೊತ್ತಿಲ್ಲ ಭಾರತನ, ಆದ್ರ ಅಟ್ಯಾಕ್ ಮಾಡಾಕ ಭಯೋತ್ಪಾದಕರಿಗೆ ಒಳ್ಳೆ ಅವಕಾಶ ಅಂತೂ ಮಾಡಿಕೊಟ್ಟಾರ ಈ ಕಾಂಗ್ರೆಸ್ ಅವ್ರು. ಅಂದಂಗ ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಅನ್ನಕತ್ತಿರಲ್ಲ, ಇಂದಿರಾ ಗಾಂಧಿ ಅವರು ಬಾಂಗ್ಲಾದೇಶ ಸೆಪ್ರೇಟ್ ಮಾಡಾಕ, ಅಂದ್ರ ಏನ ಪೂರ್ವ ಪಾಕಿಸ್ತಾನನ ಸೆಪ್ರೇಟ್ ಮಾಡಿ ಬಾಂಗ್ಲಾದೇಶ ಮಾಡಾಕ ಅಷ್ಟೆಲ್ಲ ರಣಚಂಡಿ ಅವತಾರ ತಾಳಿ ನಮ್ಮ ಸೈನಿಕರನ್ನ ಬಳಸ್ಕೊಂಡು ಅವ್ರಿಗೆ ನ್ಯಾಯ ಕೊಡ್ಸಿದ್ರಲ್ಲ, ಹಂಗ ಮಾಡಿ ಪಿ ಒ ಕೆ ತಗೋಬೇಕಾಗಿತ್ತಲ್ಲ, ಯಾಕೆ ತಗೊಳ್ಳಿಲ್ಲ? ಅವ್ರ ಕೈ ಯಾರು ಕಟ್ ಹಾಕಿದ್ರು? ಆ ದುರ್ಗಿ ರಣಚಂಡಿ ಸಿಡದ್ ಯಾಕೆ ಹೇಳಲಿಲ್ಲ? ಎಲ್ಲ ಜಗತ್ತಿಗೆ ಜಾಹೀರಾಯ್ತು ಪಾಕಿಸ್ತಾನದ ಪ್ರೀ ಪ್ಲಾನ್ ಅಂತ ಹೇಳಿ. ಆ ತಹವೂರ್ ರಾಣ ಬಂದನಲ್ರಿ ಅವನು, ಆ ಹೆಡ್ಲಿ ಅವರೆಲ್ಲ ಪ್ಲಾನ್ ಮಾಡಿದ್ರು, ಅದೆಲ್ಲ ಗೊತ್ತಾತು. ನೀವು ಅವಾಗ ರಿವೆಂಜ್ ತಗೋಬೇಕಾಗಿತ್ತಲ್ರಿ. ನೀವು ಅವಾಗ ಅವ್ರಿಗೆಲ್ಲ ಹೆಡೆಮುರಿ ಕಟ್ಟಿದ್ರಿ ಅಂದ್ರ ಇಷ್ಟೆಲ್ಲ ಯಾಕೆ ಆಕಿತ್ತು? ನೀವು ಅವ್ರಿಗೆ ಬೆಳೆಯಾಕ ಬಿಟ್ರಿ, ಏನೂ ಮಾಡ್ಕೊಳಂಗಿಲ್ಲ ಇವ್ರು ನಮ್ಮದು, ಹೋಗಿ ಬಾಂಬ್ ಹಾಕೊಂಡು ಬಂದು ಬಿರಿಯಾನಿ ತಿನ್ನೋನು ಮಕ್ಕಳನು ಅನ್ಕೊಂಡ್ರವ್ರು. ಹಿಂಗಾಗಿ ಆಗಿನ ಈ ಪರಿಸ್ಥಿತಿಗೆ ಭಯೋತ್ಪಾದಕರ ಬೆಳೆದ ನಿಂತಾರ. ಒಂದ್ ರೀತಿ ನೀವ ಬೆಳೆಸಿದ್ ಲೆಕ್ಕ, ಅವ್ರಿಗೇನು ಮಾಡಲ್ದ. ಈಗ ಮಾಡಾಕತ್ತಾರ, ಅವ್ರಿಗೆ ಗೊತ್ತಿರಂಗಿಲ್ಲೇನ್ರಿ ಯುದ್ಧ ಮಾಡ್ಸಾಕತ್ತಾರ, ಯುದ್ಧದ ಬಗ್ಗೆ ಎಲ್ಲ ಮಾಹಿತಿ ಇಟ್ಕೊಂಡ ಮಾಡ್ತಿರ್ತಾರ. ನೀವು ಬರೀ ಒಣ ಮಾತು ಮಾತಾಡ್ಬೇಡ್ರಿ. ನಿಮ್ಗ ಕೆಲ್ಸ ಇಲ್ಲ ಅಂದ್ರೆ ಹೇಳ್ರಿ, ಏನಾರ ಕೆಲ್ಸ ಕೊಡ್ಸೋ ವ್ಯವಸ್ಥೆ ಮಾಡೋನು. ಬರೀ ಇಂಥ ಪಾಲ್ತು ಮಾತು ಮಾತಾಡೋದನ್ನ ನಾ ಕೆಲ್ಸ ಮಾಡ್ಕೋತಂದ್ರ ನಡೆಯಂಗಿಲ್ರಿ. ಇನ್ನೊಂದು ಗಮನಿಸಿರೇನ್ರಿ ನೀವು, ಪೂರ್ವ ಪಾಕಿಸ್ತಾನನ ಬ್ಯಾರೆ ಮಾಡಿ ಬಾಂಗ್ಲಾದೇಶ್ ಮಾಡಿ ಗೆದ್ದಿದ್ದು ಇಂದಿರಾ ಗಾಂಧಿ ಅವರು. ಸೈನಿಕರು ಹೋಗಿ ಹೊಡೆದ್ ಬಂದ್ರು, ಬಟ್ ಹೆಸರು ಬಂದಿದ್ದು ಇಂದಿರಾ ಗಾಂಧಿ ಅವ್ರದ್ದು. ಈಗ ಮೋದಿ ಸರ್ಕಾರ ಇಷ್ಟೆಲ್ಲ ಫ್ರೀ ಹ್ಯಾಂಡ್ ಬಿಟ್ಟು ಬಿಟ್ಟೈತೆ ಸೈನಿಕರಿಗೆ, ಏನ್ ಮಾಡ್ತೀರಿ ಮಾಡ್ರಿ, ಅವ್ರಿಗೆ ಬುದ್ಧಿ ಕಲಿಸ್ರಿ ಅಂತ. ಆದ್ರೆ ಈಗ ಗೆಲ್ಲತ್ತಿರೋದು ಸೈನಿಕರು, ಮೋದಿ ಸರ್ಕಾರ ಅಲ್ಲ.